ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಇವಾಗ 10 ಗಂಟೆಗೆ ಆದ್ರಿ. ಈ vlog ಸ್ಟಾರ್ಟ್ ಮಾಡೀನಿ ನಾನು. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಸಮ್ಮಗಂತೂ ಕಳ್ಸಿ ಬಂದ್ರಿ ವ್ಯಾನಿಗೆ. ಸಮ್ಮು ಹೋಗ್ಯಾನ್ರಿ, 9 ಗಂಟೆಗೆ ಹೋದನ್ರಿ ಸಮ್ಮು. ಇವತ್ತು ನನಗೆ ಸ್ವಲ್ಪ ಕೆಲಸ ಮಾಡ್ಲಕ್ಕ ಲೇಟ್ ಆಯ್ತು. ಯಾಕಂದ್ರೆ ಥಂಡಿ ಅಂದ್ರೆ ಥಂಡಿ ರೀ, ಭಾಳ ಥಂಡಿ. ಸಮ್ಮಗೆ ಟಿಫನ್ ಭೀ ಕಟ್ಟಿಲ್ರಿ, ಇಲ್ಲೇ ಮನ್ಯಾಗ ಊಟ ಐತ್ರಿ, ಊಟ ಮಾಡ್ಯಾನ. ಮತ್ತಂದ್ರೆ ಯಜಮಾನ್ರಲ್ಲೇ ಹೋಟೆಲ್ ಒಳಗೆ <laughs> ಇಸ್ಕೊಡಿಸ್ತೀನಿ ಅಂತ ಹೇಳ್ಯಾರ. ಅವ್ನಿಗೆ ಆಲೂಬತ್ ಬೇಕಂದನ್ರಿ ಅವ. ಮತ್ತು ಈಗ ಮನ್ಯಾಗೆಲ್ಲ ಆಲೂಬತ್ ಮಾಡೋದ ಲೇಟ್ ಆತಂತ ಹೇಳಿ ಅಲ್ಲೇ ಹೋಟೆಲ್ ಒಳಗಿಂದ ಅವ್ರ ಪಪ್ಪ ಆಲೂಬಾತ್ ಇಸ್ಕೊಡ್ತೀನಿ ಅಂತಂದ್ರಿ. ಹೋಗೇನ್ರಿ ಸಮ್ಮು ಅಂತರ ಈಗ ಸಾಲಿಗೆ. ಸಮೃದ್ಧಿಗೆ ಭೀ ನೀರು ಹಾಕಿನ್ರಿ, ಆಕಿನೂ ಆಟ ಆಡ್ಕತ್ತಾಳ. ತಲೆ ಮ್ಯಾಗ ಹಾಕಿಲ್ರಿ ನೀರು ಆಕಿಗೆ, ಸುಮ್ಮ ಜಳಕ ಮಾಡ್ಸೀನಿ ಅಷ್ಟ. ಯಾಕಂದ್ರೆ ನೆಗಡಿ ಅಂದ್ರೆ ನೆಗಡಿ ಬಂದ್ಬಿಟ್ಟದ್ರಿ ಆಕಿಗೆ ಭೀ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಥಂಡಿ ಅಲ್ರಿ. ಮತ್ತು ಆಕಿ ಗರಮಂಗಿನ ಕಳಂಗಿಲ್ಲ ರೀ ನಾನು ಹೊತ್ತಾಗೋ ತನಕ. ಅಂದ್ರೆ ಭೀ ಭಾಳ ಥಂಡಿ ಅದ ರೀ, ಅದಕ್ಕೆ ಒಂದು ಸ್ವಲ್ಪ ನೆಗಡಿ ಬಂದದ ಆಕಿಗೂ. ಅದಕ್ಕೆ ಈಗ ನೀರು ಹಾಕೀನಿ ರೀ. ಆಟ ಆಡ್ಕತ್ತಾಳ್ರಿ ಅವ್ರ ಅಜ್ಜಿ ಬಲಿ ಕೂತಕಿ. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಅಂತ ಅವ್ರ ಅಜ್ಜಿ ಬಲಿ ಕುಂತ ಆಟ ಆಡ್ಕತ್ತಾಳ. ಹಾಯ್ ಸಮೃದ್ಧಿ, ಹಾಯ್ ಹಾಯ್. ನೀರು ಹಾಕಿನ್ರಿ ಈಗ. ಇನ್ನ ಕಾಡ್ಗೆದೇನು ಹಚ್ಚಿಲ್ರಿ. ಅದು ತಲೆ ಮೇಲೆ ನೀರು ಹಾಕದ್ನಂತಂದ್ರೆ ಅಷ್ಟ ಕಾಡ್ಗಿ ಅದು ಸಾಬ್ನ ಹಚ್ಚಕ್ಕೆ ಬರ್ತದಲ್ರಿ. ಹಂಗಾಗಿ ಆಕಿಗೆ ಇನ್ನ ಯಾಕಂದ್ರೆ ಮುಖದ ಮೇಲೆ ನೀರು ಬೀಳ್ತಾವ ಅಂತ ಅಂಜಿ ಅಂಜಿ ಹಾಕ್ತೀನಲ್ರಿ. ಅದಕ್ಕೆ ಕಾಡ್ಗಿ ನಿನ್ನಿದ ಕಾಡ್ಗಿ ಅದ ರೀ ಅದಿನ. ಕಿಲೋಡ್ ಹಾಯ್ ಮಾಡಮ್ಮ ಸಮೃದ್ಧಿ, ಹಾಯ್ ಹಾಯ್ ಸಮೃದ್ಧಿ.
ಮಮ್ಮಿ ಮಾತಾಡು. ಮಮ್ಮಿ
ಕಿಲೋಡ್ ಸಮೃದ್ಧಿಗ ಎಲ್ಲರಿಗೂ ಹಾಯ್ ಮಾಡವ.
ಕೈ ಕೆಳಗೆ ನೋಡು.
ಆ ಸಮೃದ್ಧಿ ಈಗ ಅಂದ್ರೆ ಈಗ ಮುಂದಕ್ಕೆ ಹೋತಾಳಲ್ರಿ, ಅದ್ರ ಸಲೇಕ ತುಂಬ ಇದ್ದೀವು ಅಂಗಿಗಳು ಹಾಕ್ಲತ್ರಿ.
ಹಂಗೆ ನೋಡ್ಬೇಕು.
ಅಂದ್ರೆ ತೋಳು ತುಂಬ ರೀ, ಫುಲ್ ಫುಲ್ ತೊಳೆದಿವು ಹಾಕ್ಲಿಕತ್ತೀನಿ ರೀ. ಯಾಕಂದ್ರೆ ಮುಂಗೈ ಕಿತ್ತಾವ ಅಂತ ಹೇಳ್ಬಿಟ್ಟು ಇವು ಹಾಕ್ಲಿಕತ್ತೀನಿ ರೀ ಅಂಗಿ ಆಕಿಗೆ.
ಕಿತ್ತಕಲ್ಕತ್ತ ಕಿತ್ತಾಕ.
ಬಾರ್ಲೆ ಬಿದ್ದು ಹೋಗ್ತಿರ್ತಾಳಲ್ರಿ ಭಾಳ ಮುಂದಕ್ಕೆ, ಹಂಗಾಗಿ ಕೈ ಕಾಲದು ಬ್ಯಾನ್ ಲಗದ ಅಂತ ಫುಲ್ ಪ್ಯಾಂಟು ಫುಲ್ ಅಂಗಿ ಹಾಕ್ಬಿಡ್ಲಕತ್ತೀನಿ ರೀ ಆಕಿಗಂತ. ಹಾಯ್ ಮೇಡಮಿ, ಹಾಯ್ ಮಾಡು, ಹಾಯ್ ಹಾಯ್. ಈಕಿಂದು ನಮ್ಮ ಸಮೃದ್ಧಿದು ವಾಸ್ಲೆಣ್ಣೆ ಎಲ್ಲ ದಿನ ಹಸ್ತೀನಂದ್ರೆ ಭೀ ಮೋತಿ ಎಲ್ಲ ಒಡೆದು ಬಿಟ್ಟದ್ರಿ ತಣ್ಣಗೆ ಥಂಡಿಗಂತ್ರ. ಹೌದಿಲ್ಲಮ್ಮ? ಕಿಲಾಡು ಹಾಯ್ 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 ಮಾಡು, ಎಲ್ಲರಿಗೆ ಹಾಯ್ ಮಾಡು, ಹಾಯ್ ಮಾಡಮ್ಮ. ನಾನು ರೊಟ್ಟಿ ಮಾಡ್ಬೇಕ್ರಿ, ಆಟ ಆಡ್ಲಕತ್ತಾಳಲ್ರಿ ಸಮೃದ್ಧಿ. ಈಗ ನಾನು ರೊಟ್ಟಿ ಅಂತ ಇಡ್ತೀನಿ ರೀ. ಮಾಡಲಿ ಸಮೃದ್ಧಿ ರೊಟ್ಟಿ ಮಾಡಲಿ, ರೊಟ್ಟಿ ಮಾಡಿ ತೆಗಿತೀನಿ ರೀ. ಮತ್ತು ಹೊಲಕ್ಕೆ ಬುತ್ತಿ ಅದು ಏನೇನು ಒಯ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ ರೀ ನಾ. ಅದಕ್ಕೆ ಈಗ ಒಂದಿಟ್ಟು ರೊಟ್ಟಿ ಮಾಡಿ ತೆಗಿತೀನಿ ರೀ. ಈಗ ನೋಡ್ರಿ ರೊಟ್ಟಿ ಮಾಡಿ ಬಂದ್ರಿ, ರೊಟ್ಟಿ ಮಾಡೋದಾಗ್ಯದ. ಈಗ ಸಮೃದ್ಧಿ ಮನ್ಗಸ್ದ್ರಿ, ರೊಟ್ಟಿ ಮಾಡಿ ಬರ್ತಾಕ ಅದು ಆಟ ಆಡ್ಲತ್ತೀವ್ರಿ. ಮತ್ತು ಈಗ ಮತ್ತೆ ಮಕ್ಕೊಂಡಾಡ್ರಿ ಮತ್ತೊಮ್ಮೆ. ಈಗ ಹೋಗಿ ದನ ಕರಗಳು ಕಟ್ಟಿ ಬರ್ಬೇಕ್ರಿ. ಈಗ ಹೋಗಿ ದನಗಳು ಕಟ್ಟಿ ಬರ್ತೀನಿ ರೀ. ಕಟ್ಟಿ ಬಂದಾದ್ಮೇಲೆ ಊಟ ಮಾಡ್ತೇವೆ ರೀ. ಇಲ್ಲೇ ನೋಡ್ರಿ ಮಕ್ಕೊಂಬಿಟ್ಟ ಜೋಳಿಗೆದಾಗ ನಮ್ಮ ಸಮೃದ್ಧಿ. ಈಗ ರೊಟ್ಟಿ ಮಾಡಾಗೆ ಮಕ್ಕೋಸಿದ್ರಿ, ಮತ್ತೆ ಇನ್ನ ರೊಟ್ಟಿ ಆಗಿರಲಿಲ್ಲ ಎದ್ದೇಳು, ಮತ್ತೆ ಈಗ ಮಕ್ಕೊಂಡಾಡ್ರಿ. ಇವತ್ತೊಂದು ಸ್ವಲ್ಪ ರಾತ್ರಿ ನಿದ್ದೆ ಆಗಿಲ್ಲ ರೀ ಆಕಿಗೆ, ನೆಗಡಿ ಅದು ಬಂದು ಅದಕ್ಕೆ ಮತ್ತೆ ಜಲ್ದಿ ಮಕ್ಕೊಂಡಾಡ್ರಿ. ನೋಡ್ರಿ ಎಲ್ಲ ಕೆಲಸ ಆಗ್ಯದ, ಎಲ್ಲ ಆಗ್ಯದ. ಈಗ ಒಂದು ಸ್ವಲ್ಪ ಕುರಿ ಮೇಯ್ಸ್ಕೊಂಡ್ ಬರ್ತೀನಿ ರೀ. ಬಟ್ಟೆ ಅದು ಒಗೆದು ಒಣಕಿನ್ರಿ ಅಲ್ಲೇ ಮ್ಯಾಲ. ಈಗ ಹೋಗಿ ಒಂದು ಸ್ವಲ್ಪ ಕುರಿ ಮೇಯಿಸ್ತೀನಿ ರೀ. ಬಿಸಿಲಾಗ್ಬಿಟ್ಟದ, ಬಂದು ಕಿಸಿಕೋತೇವ. ಈಗ ಮೇಯ್ಸ್ಕೊಂಡ್ ಬರ್ತೀನಿ, ಹೊತ್ತು ಹೊತ್ತು ಮತ್ತು.
ಕಿಲ್ಲೇ ಹೋಗ್ತೀನಿ. ಹ್ಞೂ ಇಲ್ಲ, ಯಜಮಾನ್ರ ಹತ್ರ ಹೊಲಕ್ಕೆ ಹೋಗ್ಯಾರ್ರಿ ಅವ್ರ. ಮುಂಜಾನೆ ಒಂದು ಸ್ವಲ್ಪ ಮೈಸ್ ಹೋಗ್ಯಾರ್ರಿ ಅವ್ರು ಕುರಿ. ಮತ್ತು ಈಗ ನಾನೊಂದು ಸ್ವಲ್ಪ ಮೈಸ್ಕೊಂಬರ್ತೀನಿ ರೀ. ಯಾಕಂದ್ರೆ ಕಟ್ಟದಲ್ಲಿ ಮೇವ ಏನೂ ಆಗಲ್ಲ ರೀ. ಕಟ್ಟದಲ್ಲಿ ಒಂದಿಷ್ಟು ತಂದು ಹಾಕ್ತೀವಿ ಅಂತಂದ್ರೆ ಭೀ ಅದು ಏನಾಗಲ್ಲ ರೀ, ನಾವು ಮೈಸಿದ್ದ ಬೇರೆ ಅಲ್ರಿ. ಅದಕ್ಕೆ ಈಗ ಹೋಗಿ ಒಂದಿಟ್ಟು ಮೈಸ್ಕೊಂಬರ್ತೀನಿ ರೀ. ಇಲ್ಲಿ ನೋಡ್ರಿ, ಇಲ್ಲೇ ಕಟ್ಟಿ ಹಾಕಿದೇವ್ರಿ ಕುರಿಗಳು. ಈಗ ಬಿಚ್ಕೊಂಡು ಹೋಗ್ತೀನಿ ರೀ. ಈಗ ನೋಡ್ರಿ ಕುರಿ ಮೇಯ್ಸ್ಲಾಕ ಬಂದೀನಿ ರೀ. ಕುರಿ ಒಳ ಇಲ್ಲೇ ಹೊಲ್ದಾಗ ಬಿಟ್ಟಿನಿ ನೋಡ್ರಿ. ರೂಟ್ ಇದ್ದಿ ಹೊಲ್ದಾಗ ಬಿಟ್ಟೀನಿ ರೀ. ಇಲ್ಲೊಂದು ಸ್ವಲ್ಪ ಅಲುಬ ಅದದ ರೀ, ಅದಕ್ಕೆ ತಿರುಗತ್ತಾವ್ರಿ ಇಲ್ಲೇ. ಮತ್ತೆ ಯಾಕೆ ಮುಂದಕ್ಕೆ ಹೋಗ್ಲಿ ಅಂತೇಳಿ ಇಲ್ಲೇ ಮೇಯ್ಸಕತ್ತೀನಿ ನೋಡ್ರಿ. 4 ಕುರಿಗಳು ಅಲ್ಲಿ 3 ಹೋಗ್ಯಾವ್ರಿ, ಮತ್ತು ಇನ್ನೂ ಒಂದು ಇಲ್ಲದ ನೋಡ್ರಿ 4. ಅಲ್ಲಿ ಮುಂದೆ ಹೋಗ್ಯದಲ್ರಿ ಅದು ಮಾಲಕರದ ರೀ. ಅವು 2 ಮತ್ತು ಇದೊಂದು ನಮ್ದವ ರೀ. ಇವು 3 ನಮ್ಮವು ನೋಡ್ರಿ. ಒಂದು ಸ್ವಲ್ಪ ಮೈಲ್ರಿ ಇಲ್ಲೇ ಎಲ್ಲರ ಗಿಡದ ನೆರಳಿಗೆ ಕುಂದ್ರಬೇಕಲ್ಲತ್ತೀನಿ ರೀ. ಬಿಸಿಲು ಒಂದು ಭಾಳ ಅದ ಇವತ್ತಂತ್ರ, ಬಿಸಿಲು ಭಾಳ ಜಗ್ಗಿ ಅದ ರೀ ಇವತ್ತು. ಅದಕ್ಕೆ ಇಲ್ಲೇ ಒಂದು ಸ್ವಲ್ಪ ಎಲ್ರ ನೆರಳಿಗೆ ಕೂಡ್ತೀನಿ ರೀ. ಅಟ ತಾಕವು ನಾ ಇಲ್ಲೇ ಕೂತ್ರ ಮೈತಾವ್ರಿ. ಇಲ್ಲಿಗೆ ಬಂದು ನಾ ಮನೆಗೆ ಹೋದಂತಂದ್ರೆ ಮತ್ತೆ ವಾಪಸ್ ನನ್ನ ಕೂಡನೇ ಬಂದ್ಬಿಡ್ತಾವ್ರಿ ಅವ. ನಾ ಕೂತ್ನಂತಂದ್ರೆ ಇಲ್ಲೇ ಕುಂದಿರ್ತಾವ್ರಿ. ಇಲ್ಲೇ ಒಂದು ಸ್ವಲ್ಪ ಕೂತ್ಬಿಡ್ತೀನಿ ರೀ. ಈಗ ನೋಡ್ರಿ ಕುರಿ ಮೇಯ್ಸ್ಕೊಂಬಂದ್ರಿ. ಕುರಿ ಮೇಯ್ಸ್ಕೊಂಬರೋಷ್ಟೊತ್ತಿಗೆ 3 ಗಂಟೆ ಆಯ್ತು ರೀ ನನಗೆ. ಕುರಿ ಮೇಯ್ಸ್ಕೊಂಬಂದ ಮತ್ತು ಕಟ್ಟಿ ಒಂದು ಸ್ವಲ್ಪ ಜೋಳ ಇಟ್ರಿ ಅವಕ್ಕೆ. ಒಂದು ಮುಟ್ಟಿಗೆ ಜೋಳ ಇಟ್ಟನಂದ್ರೆ ಮತ್ತೆ ತಿಂದು ಕುಂದಿರ್ತಾವಲ್ರಿ. ಅದಕ್ಕೆ ಮುಖ ಜೋಳ ಇಟ್ಟು ನೀರದು ಕುಡಿಸಿ ಕಟ್ಬಿಟ್ಟಿನಿ ರೀ ಅವಕ್ಕೆ. ಈಗ ಫ್ರೆಂಡ್ಸ ಟೈಟಲ್ ನೋಡಿ ನಿಮಗೆಲ್ಲರಿಗೂ ಗೊತ್ತಾಗಿರ್ಬೇಕು ರೀ ಏನು ಇವತ್ತಿನ ಬ್ಲಾಗ್ ವಿಶೇಷ ಅಂಥೇಳಿ. ಎಲ್ಲರೂ ಕಮೆಂಟ್ ಮಾಡಿದ್ರಲ್ರಿ, ಮನಿ ಕಲರ ಕಂಪ್ಲೀಟ್ ಆದಮೇಲೆ home tour video ಹಾಕ್ರಿ ಅಕ್ಕ ಅಂಥೇಳಿ. ಅದಕ್ಕೆ ಮನಿ ಕಲರೆಲ್ಲ ಕಂಪ್ಲೀಟ್ ಆಗ್ಯದ್ರಿ. ಅದಕ್ಕೆ ನಾನು ಇವತ್ತು home tour video ಹಾಕತ್ತೀನಿ ರೀ. ಹೊಸ ಮನೆಯ ಹೊಸ ಲುಕ್ ಹೆಂಗದ home tour ಅಂತ ಹೇಳಿ ನೋಡ್ಕೊಂಬರ್ರಿ. ಮತ್ತು ಅದಕ್ಕಿಂತ ಮೊದಲ ಫ್ರೆಂಡ್ಸ್ ನಾನೊಂದು ರೆಸಿಪಿ ವಿಡಿಯೋ ಹಾಕೀನಿ ರೀ, Raithana magalu ಕುಕ್ಕಿಂಗ್ ಒಳಗೆ ರೀ. ಅಂದ್ರೆ ಅದ್ರೊಳಗೆ ನಾನ್ ವೆಜ್ ರೆಸಿಪಿ ಅಷ್ಟೇ ಮಾಡ್ತೀನಿ ರೀ ನಾನು ಸಪ್ರೇಟಾಗಿ. ಯಾರ್ಯಾರಿಗೆಲ್ಲ ನಾನ್ ವೆಜ್ ರೆಸಿಪಿ ಇಷ್ಟ ಅದಲ್ರಿ ಪ್ಲೀಸ್ ಅದಕ್ಕೂ ಹೋಗಿ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಇಷ್ಟ ಆತಂತ ಅನ್ಕೊಂಡಿನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇಲ್ಲಿ ಹೆಂಗೆ ಸಪೋರ್ಟ್ ಮಾಡಕತ್ತೀರಿ ಎಲ್ಲರೂ ಇದೇ ರೀತಿ ಆ ಚಾನಲ್ಗೂ ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಆಶೀರ್ವಾದ ಇದ್ರನ್ನ ನಾವು ಕೂಡ ಮುಂದೆ ಬರೋದಕ್ಕಾಗೋದು. ಇದೇ ರೀತಿ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಆಶೀರ್ವಾದ ಇರ್ತಂತ ಅನ್ಕೊಂಡಿದ್ದೀನಿ ರೀ. Raithana magalu ಕುಕ್ಕಿಂಗ್ ಒಳಗೆ 5 ಗಂಟೆಕನ ವೀಡಿಯೋಸ ಅಪ್ಲೋಡ್ ಮಾಡಕತ್ತೀನಿ ರೀ. 5 ಗಂಟೆಕನ ಮಾಡೀನಿ ರೀ. ಅದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕಮೆಂಟ್ ಬಾಕ್ಸ್ ಒಳಗೆ ಪಿನ್ ಮಾಡಿರ್ತೀನಿ, ಅಲ್ಲಿಂದ ನೀವು ನೋಡ್ಬೋದು ರೀ. ಮತ್ತು ಸರ್ಚ್ ಮಾಡಿದ್ರು ಬರ್ತದೆ ರೀ Raithana magalu ಕುಕ್ಕಿಂಗ್ ಅಂತೇಳಿ. ಇದು Raithana magalu vlogs ರೀ, ಅದು Raithana magalu ಕುಕ್ಕಿಂಗ್ ಅಂತ ಹೇಳ್ರಿ. ಸರ್ಚ್ ಮಾಡಿದ್ರಂದ್ರೂ ಗೊತ್ತಾಗ್ತದೆ ರೀ. ನಾನು ಲಿಂಕ್ನು ಕೊಟ್ಟಿರ್ತೀನಿ, ಅಲ್ಲಿಂದನೂ ನೀವು ನೋಡ್ಬೋದು ರೀ. ಇವತ್ತು ಈಗ home tour ಸ್ಟಾರ್ಟ್ ಮಾಡಮಂತ್ರಿ. ಎಲ್ಲಿಂದ ಸ್ಟಾರ್ಟ್ ಮಾಡೋದು ಅಂತೇಳಿ ನೋಡ್ತೀನಿ ರೀ ಈಗ. ಅಂದ್ರೆ ಈಗ ಪೂರ್ತಿ ಎಷ್ಟು ರೂಮ್ ಅವ ಮತ್ತು ಎಲ್ಲೆಲ್ಲೆಲ್ಲ ಕಲರ್ ಆಗ್ಯದ, ಏನು ಕಲರ್ ಕಂಪ್ಲೀಟ್ ಆಗ್ಯದ, ಮತ್ತು ಇನ್ನು ಎಲ್ಲಿ ಕಲರ್ ಬಾಕಿ ಅದ ಪ್ರತಿಯೊಂದು ತೋರಿಸ್ತೀನಿ ರೀ. ಬರ್ರಿ ಹಂಗಿದ್ರೆ ಹೊಸ ಮನೆಯ ಲುಕ್ ಹೆಂಗದ ಅಂತೇಳಿ ನೋಡ್ಕೊಂಬರಮ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ನನ್ನ ಹೊಸ ಮನೆ ಕಲರ್ ಹೆಂಗದ ಮತ್ತು ಹೊಸ ಮನೆ home tour ಮಾಡಕತ್ತೀನಿ ರೀ. ಇವತ್ತು ಹೊಸ ಮನೆ home tour ಲುಕ್ ಹೆಂಗದ ಅಂತ ಹೇಳಿ ತೋರ್ಸಕತ್ತೀನಿ ರೀ. ಮೊದಲು ನಾನೀಗ ಛತ್ತಿಲಿಂತ ಸ್ಟಾರ್ಟ್ ಮಾಡೀನಿ ರೀ. ನೋಡ್ರಿ ಛತ್ರಿ ಇದು. ಛತ್ತಿಂದ ಸುತ್ತ ಅಂದ್ರೆ ಹಿಂಗೆ ಸಣ್ಣ ಸಣ್ಣ ಮಕ್ಳು ಅದು ಇದ್ರೂ ಬೀಳಾರ್ದಂಗೆ ಇದು ಕಂಪೌಂಡ್ ಅದಲ್ರಿ. ಕಂಪೌಂಡ್ ಪೂರ್ತಿ ಕಲರ್ ಆಗ್ಯದ್ರಿ. ಇಲ್ಲೇ ನೋಡ್ರಿ ಕಾಣಿಸ್ತಿರ್ಬೋದ್ರಿ, ಕಂಪೌಂಡ್ ಎಲ್ಲ ಕಲರ್ ಆಗ್ಯದ್ರಿ. ಇದು ಅವಾಗ ಅವಾಗ ಲೈಟ್ ಇರ್ತೀವಿ ರೀ ನಂಬಲ್ಲಕ. ಅವಾಗ ಛತ್ರಿ ಐತ್ರಿ. ಅವಾಗ ಲೈಟ್ ಇದ್ದಾಗ ತೊಗೊಂಡಿರಿ ಬಾಬಾರು. ಈಗ ಲೈಟ್ ಇರ್ಲಾರ್ದ ಇಲ್ಲ ಅಂದ್ರೆ ಒಂದು 15 ವರ್ಷ ಆಯ್ತು ರೀ. ರಾತ್ರಿ ಎಲ್ಲ ಲೈಟ್ ಇರಂಗಿಲ್ಲ, ಹಗಲು ಹೊತ್ತು ಬರೀ 7 ಗಂಟೆ ಅಷ್ಟೇ ಕೊಡ್ತಾರಲ್ರಿ. ಹಾಗಾಗಿ ಇದೆಲ್ಲ ಖರಾಬಾಗಿ ಬಿದ್ದದ್ದು ನೋಡ್ರಿ ಇದು ಛತ್ರಿ. ಈಗ ಟಿವಿ ಗಿವಿ ಏನಿಲ್ಲ ರೀ ನಮ್ಮ ಮನ್ಯಾಗೆಲ್ಲ. ಹಳಿ ಟಿವಿ ಐತ್ರಿ, ಅದನ್ನೂ ಎಲ್ಲ ಖರಾಬಾಗಿ ಬಿಟ್ಟದ ಈಗ. ಯಾಕಂದ್ರೆ ಲೈಟೇ ಇಲ್ಲಲ್ರಿ, ಟಿವಿ ಅದು ತೊಗೊಂಡು ಏನು ಮಾಡೋದಂತೇಳಿ ಅದು ರಿಪೇರಿನೂ ಮಾಡಿಸಿಲ್ರಿ. ಇದು ನೋಡ್ರಿ ಪೂರ್ತಿ ಛತ್ ಕಂಪ್ಲೀಟಾಗಿ ಕಲರ್ ಆಗ್ಯದ ನೋಡ್ರಿ ಈ ರೀತಿ ರೀ. ಇವೆಲ್ಲ ಅಂತಂದ್ರೆ ಸಾಮಾನುಗಳು ಏನಾದರೂ ಬೇಕಲ್ಲ ಸಾಮಾನು ಇರ್ತಾವಲ್ರಿ, ಅವೆಲ್ಲ ಇಲ್ಲಿ ಛತ್ರಿ ಮೇಲೆ ಇಟ್ಬಿಟ್ರಿ. ಟೊಮೆಟೊ ಹಣ್ಣಿನ ರೀಪ ಮತ್ತು ತಾರು ಅದು ಇದು ಇರ್ತಾವಲ್ರಿ, ಅವ ಅವ ಇದ್ರ ಮೇಲೆ ಪತ್ರ ಅದು ಇದು ನೋಡಿದ್ರಲ್ರಿ. ಛತ್ತಿನ ಮೇಲೆ ಅಂತಂದ್ರೆ ಯಾವ ರೀತಿ ಆಗ್ಯದ ಅಂತೇಳಿ ನೋಡ್ರಿ. ಇಲ್ಲೇ ಫುಲ್ ಹಿಂಗೆ ಗ್ರೌಂಡ್ ಅದ ರೀ ಹಿಂಗೆ. ಮತ್ತು ಇಲ್ಲೊಂದು ಸ್ವಲ್ಪ ಬಂದ್ಮೇಲೆ ಈ ಕಡೆ ಒಂದು ಸ್ವಲ್ಪ ಒಂದ ಮನೆ ಥರ ಆಗ್ಬಿಟ್ಟದ ನೋಡ್ರಿ. ಭಾಳ ಬಿಸಿಲು ಅದ ರೀ. ಬಿಸಿಲಿಗೆ ವಿಡಿಯೋ ಹೆಂಗೆ ಹೊಂಟದ ಗೊತ್ತಿಲ್ಲ. ಒಂದು ಸ್ವಲ್ಪ ಬಿಸಿಲು ಒಂದು ಜಾಸ್ತಿ ಅದ ರೀ. ಇವೆಲ್ಲ ಬೇಕಲ್ಲರ ಸಾಮಾನ ಇಲ್ಲೇ ಛತ್ತಿನ ಮೇಲೆ ಇಟ್ಬಿಟ್ಟಾರ ನೋಡ್ರಿ. ಇದಿಷ್ಟು ಛತ್ತಿನ ಕಲರ್ ನೋಡಿದ್ರಲ್ರಿ. ನೋಡ್ರಿ ಇಷ್ಟು ದೊಡ್ಡದದ ನೋಡ್ರಿ ಛತ್ ಅಂತೂ. ಒಂದು 1000 ಮಂದಿ ಬಂದರು ಆರಾಮಾಗಿರ್ಬೋದು ನೋಡ್ರಿ ಇದ್ರ ಮೇಲೆ, ಛತ್ತಿನ ಮೇಲೆ. ಈಗ ನಾನು ತಳಗೆ ಹೊಂಟೀನಿ ರೀ. ಈಗ ಕಾಣಿಸ್ತಿರ್ಬೋದು ರೀ, ಇದು ಫುಲ್ ಎಲ್ಲ ಕಡೆಗೂ ಕಲರ್ ಆಗ್ಯದ್ರಿ. ಈ ಕಡೆ ನೋಡ್ರಿ, ಈ ಕಡೆ ಸಿಡಿಗಳು ರೀ. ಸಿಡಿ ಕಡೆಗೂ ಪೂರ್ತಿ ಕಲರ್ ಮುಗ್ದದ. ಇವಕ್ಕೂ ಕಲರ್ ಹಚ್ಚಾರಿ ಸಿಡಿಗಳಿಗೆ, ಒಂದೊಂದು ಸಿಡಿಗಳಿಗೂ. ಮತ್ತು ಇಲ್ಲಿ ಎರಡು ರೂಮ ಚಾವಿ ಹಾಕಿವ ರೀ. ಇಲ್ಲೇ ಕಿಟಕಿಲಿಂತ ತೋರಿಸ್ತೀನಿ ರೀ ಅವು ಎರಡು ರೂಮ. ಯಾಕಂತಂದ್ರೆ ಅವು ಟೊಮೆಟೊ ಹಣ್ಣು ಮರಷ್ಟದವ್ರು ಮಾಡ್ತಾರಲ್ರಿ, ಅವು ಚಾವಿ ಅವ್ರ ಬ್ಲ್ಯಾಕ್ ಅದ ರೀ. ಅದು ಚಾವಿ ಹೋಗ್ಯಾರ್ರಿ ಅವ್ರಿಗೆ, ಇಲ್ಲ ಇಲ್ಲಿ ಇಲ್ರಿ. ಅದ್ರ ಸಲ್ಯಾಕ ನಾನು ಇಲ್ಲಿಂದ ಕಿಟಕಿಲಿಂತ ಅವೆರಡು ರೂಮ್ ತೋರಿಸ್ತೀನಿ ರೀ. ನೋಡ್ರಿ ಇಲ್ಲಿಂದ ಕಾಣಿಸ್ತಿರ್ಬೋದು ರೀ, ಇದು ಇನ್ನೊಂದು ರೂಮ್ ರೀ. ಇಲ್ಲೆಲ್ಲ ಅವ್ರ ಟೊಮೆಟೊ ಹಣ್ಣಿಂದ ಔಷಧಿ ಅದು ಇದು ಇಟ್ಟಿರ್ತಾರೆ. ಮತ್ತು ಇದು ಚಾವಿ ಹಾಕಿದ್ರಿ ಇದು ರೂಮ ಹೊರಗಿಲಿಂತ. ಅವರಲ್ಲಿ ಹೊಲ್ದಾಗ ಹೋಗ್ಯಾರ್ರಿ. ಮತ್ತೀಗ ನಾನಿಲ್ಲಿ ಕರ್ಕೊಂತ ಹೋಗ್ಲಿ ಲೇಟ್ ಆಗ್ತದಂತ ಅನ್ಕೊಂಡು ಹಂಗೆ ಚಾವಿ ಹಾಕಿದ್ರಲಿಂತನ ವೀಡಿಯೋಸ್ ಮಾಡಕತ್ತೀನಿ ರೀ. ಇಲ್ಲಿ ಕಾಣಿಸ್ತಿರ್ಬೋದು ರೀ, ಇವೆಲ್ಲ ರೂಮ ಕಲರ್ ಆಗ್ಯಾವ ನೋಡ್ರಿ ಈ ಕಡೆ. ಇಲ್ಲಿ ಇವು ರೂಮ್ಗಳ್ದಾಗ ಅಂತಂದ್ರೆ ಮಹಾರಾಷ್ಟ್ರದವ್ರು ಇರ್ತಾರೆ ಇಲ್ಲಿ. ಈಗ ನೋಡ್ರಿ ಎರಡು ರೂಮ್ ಅಂತೂ ನೋಡಿದ್ರಿ, ಇನ್ನ ರೂಮ್ಗಳು ಬಾಕಿ ಅವ ರೀ. ಈಗ ಎರಡು ರೂಮ್ ಅಷ್ಟ ತೋರ್ಸಿನ್ರಿ. ಬರ್ರಿ ಇನ್ನ ಏನೇನು ರೂಮ್ಗಳ ಏನೇನವ ಮತ್ತು ಅವಾಗ ರೂಮ್ಗಳು ಹೆಂಗೆ ಈಗ ಕಲರ್ ಚೇಂಜ್ ಮಾಡಿದ್ಮೇಲೆ ಅಂತ ತೋರಿಸ್ತೀನಿ ರೀ. ಇಲ್ಲಿ ಒಂದು ಸ್ವಲ್ಪ ಹೊತ್ತು ಕುಂತ್ರಿ, ಯಾಕಂದ್ರೆ ಛತ್ತಿ ಭಾಳ ಬಿಸಿಲಿತ್ತು ರೀ. ನೋಡ್ರಿ ಸಿಡಿಗಳು ನೋಡ್ರಿ ಎಷ್ಟು ಚಂದ ಕಾಣ್ಸಕತ್ತಾವ ಅಂಥೇಳಿ. ಇಲ್ಲಿ ಹೊರಗೆ ನೋಡ್ರಿ ಕಿಟಕಿಗೆ ಅದಕ್ಕೆ ಎಲ್ಲ ಈ ರೀತಿ ಕಲರ್ ಆಗ್ಬಿಟ್ಟದ್ರಿ. ಕಿಟಕಿ ಅಂತೂ ಮಸ್ತ್ನೇ ಕಾಣ್ಸಕತ್ತಾವ, ಫುಲ್ ಹೊಸ ಕಿಟಕಿ ಕಂಡಂಗೆ ಆಗ್ಬಿಡ್ಲತ್ತಾವ ನೋಡ್ರಿ. ಮತ್ತು ಇವೊಂದೊಂದು ಸ್ವಲ್ಪ ಇವು ಏನಂತಾರೆ ಒಂದೊಂದು ಗಿಡಗಳಿದ್ವು ರೀ, ಇವಕ್ಕೂ ಈ ರೀತಿ ಚಾಕ್ಲೇಟ್ ಕಲರ್ ಮಾಡಿಬಿಟ್ಟಾರ್ರಿ. ಅಂದ್ರೆ ಒಂಥರ ಡಿಸೈನ್ ಥರ ಕಾಣ್ಸಕತ್ತದ ನೋಡ್ರಿ, ಇಲ್ಲಿ ಕಾಣಿಸ್ತಿರ್ಬೋದು ರೀ, ಹಿಂಗೆ ಡಿಸೈನ್ ಆಗಿ ಕಾಣ್ಸಕತ್ತದ ರೀ. ಬಾಕಲ್ರಿ ನೋಡ್ರಿ ಇದು. ಯಾರು ಇವಕ್ಕ ಹಳಿ ಬಾಕ್ಲ ಹಳಿ ಮನಿ ಅಂತ ಅನ್ನಂಗೆ ಇಲ್ರಿ, ಅಷ್ಟು ಚಂದ ಆಗಿಬಿಟ್ಟವ. ಇದನ್ನು ಕಿಟಕಿಗಳಂತೂ ದೊಡ್ಡ ದೊಡ್ಡ ಅದಾವ ರೀ ಭಾಳಷ್ಟು. ಇಲ್ಲೊಂದು ರೂಮಿಗೆ ತೆಗೆದು ತೋರಿಸ್ತೀನಿ ರೀ.
ಇದ್ರೊಳಗೆ ನಾವು ಅಂದ್ರೆ ಇದಕ್ಕೆ ನಾವೇನು ಬಳಸಂಗಿಲ್ಲ ರೀ, ಆದ್ರೆ ಕಣಕಿ ಮತ್ತು ಹೊಟ್ಟು ಅದು ಹಾಕಿಡ್ತೇವೆ ರೀ ದನಗಳಿಗೆ. ಯಾಕಂದ್ರೆ ಮಳೆ ಬಂದ್ರೆ ಅಥವಾ ಇದು ಬಿಡ್ತು ಅಂತೇಳಿ ಇದ್ರೊಳಗೆ ಕಣಕಿ ಹೊಟ್ಟ ಅದು ಇದು ಹಾಕಿಡ್ತೇವೆ ರೀ. ನೋಡ್ರಿ, ಇದು ಭೀ ಕಲರ್ ಮುಗಿದ್ರಿ. ಇಲ್ಲೇ ಈ ರೂಮ್ ಮನ್ಯಾಗ ಏನು ಇಡಂಗಿಲ್ಲ ರೀ ಸಾಮಾನೆಲ್ಲ. ಅವಾಗೆಲ್ಲ ಸಾಮಾನು ಇಡ್ತಿದ್ದೆವು, ಆದ್ರೆ ಈಗ ಕಣಕಿ ಅದು ಅಷ್ಟ ಇಟ್ಬಿಟ್ಟಿವಿ ರೀ. ಸಾಮಾನೆಲ್ಲ ಹೊರಗೆ ಇಟ್ಬಿಟ್ಟು ಕಲರ್ ಮಾಡೋ ಟೈಮಿಗೆ ಅಂದ್ರೆ ಗಳೆ ದಿಂಡು ಅದು ಇದು ಎಲ್ಲ ಅಷ್ಟು ಸಾಮಾನು ಇದ್ದು ರೀ ಇದ್ರಾಗ. ಈಗ ಗಳೆ ದಿಂಡು ಅದೆಲ್ಲ ಹೊರಗೆ ಇಟ್ಬಿಟ್ಟಿವಿ ರೀ. ಯಾಕಂದ್ರೆ ಮನೆ ಕಲರ್ ಮಾಡಕತ್ರಲ್ರಿ, ಅಷ್ಟು ಕಿತ್ತು ಹೊರಗೆ ಇಟ್ಟಿವಿ. ಈಗ ಸದ್ಯಕ್ಕಂತೂ ಏನು ಇಟ್ಟಿಲ್ಲ ರೀ ಮನೆಯೊಳಗೆ ಸಾಮಾನದು. ಕಿಟಕಿಗಳದು ಎಲ್ಲ ಖುಲ್ಲ ಅವ ರೀ. ಇಲ್ಲೇ ನೋಡ್ರಿ, ನಾವು ಕಣಕಿ ಹಾಕ್ತೇವ್ರಿ ಇದ್ರಾಗ ರೂಮ್ನ್ಯಾಗ. ಹಾಗಾಗಿ ಇದೊಂದು ರೂಮ್ ಕಲರ್ ಆಗಿಲ್ರಿ, ನಿಮ್ಗೆ ಕಾಣಿಸ್ತಿರ್ಬೋದ್ರಿ ಅಲ್ಲೇ ನೋಡ್ರಿ. ಕಲರ್ ಇದೊಂದು ರೂಮ್ ಮಾತ್ರ ಕಲರ್ ಮಾಡಿಲ್ರಿ, ಯಾಕಂದ್ರೆ ಕಣಕಿ ಅದ ರೀ ಇದು. ಕಣಕಿ ಒಂದು ಸ್ವಲ್ಪ ಇಲ್ರಿ ನೋಡ್ರಿ, ಪೂರ್ತಿ ಒಂದು ಫಣಿಮಿ ಕಣಕಿ ಅದ ರೀ. ಅದ್ರ ಸ್ಲ್ಯಾಕ ಇದೆಲ್ಲ ತೆಗೆಯೋದು ಆಗಂಗಿಲ್ಲ ಅಂಥೇಳಿ ಇದೊಂದು ರೂಮ್ ಕಲರ್ ಮಾಡ್ಸಿಲ್ರಿ ಮಾಲಕರು, ಬೇಡ ಮತ್ತೆ ಇರ್ಲಕ್ಕಂತೇಳಿ ಇದೊಂದು ರೂಮಿಗೆ ಮಾಡ್ಸಿಲ್ರಿ. ಎಲ್ಲ ರೂಮ್ಗಳು ಕಲರ ಮಾಲಕರ ಮಾಡ್ಸ್ಯಾರ್ರಿ. ಇಲ್ಲಿ ಅಂತ ಇವ ಎಣ್ಣೆ ಹೊಡಿ ಔಷಧಿ ಹೊಡ್ರಿ. ಇಲ್ಲಿ ನೋಡ್ರಿ, ತೊಗರಿಗೆ ಹೊಡೆದು ಹೊಡೆದು ಇಟ್ಟಿವು ಎಣ್ಣೆ ಡಬ್ಬಿಗಳು ಅವ ರೀ ಇವ. ಕಿಟಕಿ ಅವು ಅಂತ ನೋಡ್ರಿ. ಇಷ್ಟೊಂದು ಕಣಕಿ ಕೊಲ್ಲಿ ಇದ್ರ ಭೀ ನೋಡ್ರಿ, ಇದ ಎಷ್ಟು ಚಂದ ಕಾಣಿಸಕತ್ತ ಕಲರ್ ಮಾಡೋದ್ ಬಳಕ. ಮತ್ತು ಇಲ್ಲೇ ಈಚ್ ಕಡೆ ರೂಮ್ ನೋಡಮ್ರಿ. ಈಗ ಟೋಟಲ್ ಆಗಿ 4 ರೂಮ್ ಅದು ನೋಡ್ರಿ. ಆಚೆ ಕಡೆಗೆ 2 ರೂಮ್ ರೀ, ಈಚೆ ಕಡೆಗೆ 2 ರೂಮ, 4 ರೂಮ್ ಅದಾವ ರೀ. ಇಲ್ಲೇ ಬಂದ್ರೆ ಇದೊಂದು ಮಂಚ ಅದ ರೀ ಇದು. ಅಂದ್ರೆ ಮುರ್ದಿ ಮಂಚ ಅದ ರೀ ಇದು, ಮಾಲಕರ್ದು ಅದ ರೀ ಇದು. ಮಾಲಕರು ಕೊಟ್ಟಾರ ಇದು, ಅದು ಮಂಚ ಅದ, ಇದು ಮುರಿದ್ರಿ. ಅದಕ್ಕೆ ಇಲ್ಲಿ ನೋಡ್ರಿ ಹಿಂಗೆ ಒಂದು ಡಬ್ಬಿ ಇಟ್ಬಿಟ್ಟಿವ್ರಿ ಇದು ಒಂದು ಮಂಚಕ್ಕೆ. ಮತ್ತೀಗ ಇನ್ನೊಂದು ರೂಮಿಗೆ ಹೊಂಟಿದೇವು ನೋಡ್ರಿ. ಇಲ್ಲೇ ಈ ರೂಮ ಒಂದು ಸ್ವಲ್ಪ ಸಣ್ಣದಂತ ಅನಿಸ್ತು ರೀ, ಆದ್ರೆ ಸಣ್ಣದೇನಿಲ್ಲ ರೀ. ಇದು ನೋಡ್ರಿ ನಮ್ದು ಇನ್ನೊಂದು ರೂಮ. ಈಗ ನೋಡ್ರಿ ಅಣ್ಣ ಇನ್ನೊಂದು ರೂಮ್ ರೀ ಇದು. ಈ ರೂಮ ನಾವು ಯೂಸ್ ಮಾಡ್ತೇವ್ರಿ, ಅಂದ್ರೆ ಇದು ರೂಮ್ ಒಂದು ಬಳಸ್ತೇವ್ರಿ ನಾವು. ಇಲ್ಲೇ ನೋಡಿದ್ರ ಮೋಟ್ರ್ ಡಬ್ಬಿ ರೀ. ಅವಾಗ ನೀವು ಹಳೆ ಮೊದ್ಲೊಂದು ಸರ್ತಿ ನಾನು home tour video ಹಾಕಿದ್ನಲ್ರಿ, ಅವಾಗ ನೀವು ನೋಡ್ಬೋದಿದ್ರಿ ಎಲ್ಲ ಕರ್ರಗಾಗಿದ್ರಿ. ಯಾಕಂದ್ರೆ ಒಂದು ಸರ್ತಿ ಮೋಟ್ರಕ್ಕೆ ಕರೆಂಟ್ ಜಾಸ್ತಿ ಅಂದ್ರೆ ವೋಲ್ಟೇಜ್ ಹೆಚ್ಚ ಕಮ್ಮಿ ಬರ್ತಲ್ರಿ, ಆ ಟೈಮ್ನಾಗ ಇಲ್ಲೆಲ್ಲ ಉರಿ ಹತ್ಬಿಟ್ಟಿತ್ರಿ. ಇದಕ್ಕೆ ಉರಿ ಹತ್ಬಿಟ್ಟಾಗ ಕರ್ರಗಾಗ್ಬಿಟ್ಟಿತ್ರಿ ಅದು. ಅದೆಲ್ಲ ಈಗ ಕಲರ್ ಮಾಡಿದ್ಮೇಲೆ ಎಲ್ಲ ಹೋಗ್ಬಿಟ್ಟದ ನೋಡ್ರಿ. ಇಲ್ಲೇ ನೋಡ್ರಿ ಇಲ್ಲೊಂದು ಕಿಟಕಿ ಅದ ರೀ ಇದು ಈಚೆ ಕಡೆಗೆ. ಮತ್ತು ಇಲ್ಲೊಂದು ಅದ ರೀ ಇದು ಕಿಟಕಿ, ಅಂದ್ರೆ ಅಲ್ಮಾರಿ ರೀ ಇದಕ್ಕೆ ಅಲ್ಮಾರಿ ಅಂತ ಕರಿತೇವ್ರಿ. ಇಲ್ಲೇನಿಲ್ರಿ. ಇಲ್ಲೇ ಯಜಮಾನ್ರು ಏನಾದ್ರು ಇವ ಏನಂತಾರೆ, ಇವ ಒಂದಷ್ಟು ಸಾಮಾನುಗಳು ಇಟ್ಕೊಂಡ್ರವ್ರ, ಏನಂತಾರೆ ಇವ ದಾಲ್ ಚೀಟ ಅವು ಅವ ರೀ ಯಜಮಾನ್ರು. ಮತ್ತು ಇಲ್ಲಿ ಅಂತಂದ್ರೆ ಇದೊಂದು ನಮ್ದು ಹಳಿ ಟಿಜೋರಿ ಅದ ರೀ ಇದು. ಪೂರ್ತಿ ಏನಿಲ್ರಿ, ಎಲ್ಲ ಮುರಿದೋಗ್ಯದ, ಕಾಲ್ ಗೀಲೆಲ್ಲ ಹೋಗ್ಬಿಟ್ಟವ ಅದ್ರು. ಅದಕ್ಕೆ ಹಿಂಗೆ ಆಟ ಹಾಕ್ಬಿಟ್ಟಿದೇವ್ರಿ ಇದಕ್ಕೆ. ಯಾಕಂದ್ರೆ ಕಡಿ ನಿಂದ್ರಸಕ್ಕೆ ಹೋದ್ರೆ ನಿಂದ್ರಂಗಿಲ್ರಿ, ಮುರಿದು ಬಿಟ್ಟದ. ಅದಕ್ಕೆ ಇಟ್ಟೆ ಇಟ್ಬಿಟ್ಟಿದೇವ್ರಿ. ಮ್ಯಾಲ ಅಂತಂದ್ರೆ ನೋಡ್ರಿ ಕಾಣಿಸ್ತಿರ್ಬೋದ್ರಿ ಬಾಂಡೆ ಸಾಮಾನು ರೀ ಅಲ್ಲೆಲ್ಲ.
ಹಿಂದಿನ ಕ್ಯಾಮ್ರಲ್ಲಿ ತೋರಿಸ್ತೀನಿ ರೀ ನಾನು. ಅಲ್ಲೊಂದು ಬಟ್ಟೆ ಗಂಟು ಕೊಟ್ಬಿಟ್ಟಿನಿ ರೀ ದೊಡ್ಡದ. ಬಾಂಡೆ ಸಾಮಾನುಗಳು ಎಲ್ಲಷ್ಟು ಬಾಂಡೆ ಸಾಮಾನು ಹಿಂಗೆ ಡಬ್ಬಾಗ ಬಿಟ್ಟಿನಿ ರೀ ಇಲ್ಲಿ ಮ್ಯಾಲ ನೋಡ್ರಿ. ಇವ ಕಳಸಿ ಕೊಟ್ರಿ, ನೀರಿನ ಕಳಸಿ, ದೊಡ್ಡ ದೊಡ್ಡ ಬಗಣಿ ಒಂದ್ರೊಳಗೊಂದು ಹಾಕಿ ಡಬ್ಬಾಕ್ ಬಿಟ್ಟಿನಿ. ಯಾಕಂದ್ರೆ ಖುಲ್ಲಾ ಡಬ್ಬಡ್ದ್ರ ಭಾಳ ಧೂಳು ಬರ್ತದ್ರಿ ಇಲ್ಲಿ. ಯಾಕಂದ್ರೆ ಹೊರಗಲ್ರಿ ಗಾಳಿ ಧೂಳಿ ಬೀಳ್ತದ. ಹಾಗಾಗಿ ಕಿಟಕಿಲಿಂತ ಮ್ಯಾಲಿನ ಕಿಟಕಿಲಿಂತ ಭಾಳ ಧೂಳು ಬರ್ತದೆ ರೀ. ಹಾಗಾಗಿ ಒಂದ್ರೊಳಗೆ ಒಂದು ಹಾಕಿ ಡಬ್ಬಡ್ದೀನಿ ರೀ ಅಷ್ಟು ಬಗಣಿ. ಅವೆರಡ ತಾಂಬ್ರ ಕೊಡಾರಿ. ಮತ್ತು ಇಲ್ಲೇ ಅಂತಂದ್ರೆ ಇಲ್ಲೊಂದಷ್ಟು ಒಟಗಾರಿ ಈ ಕಡೆ ಒಂದಿಷ್ಟು ಇಟ್ಟಿನಿ ರೀ. ನನಗೆ ನಿಲುಕ್ಲಿಲ್ಲ ರೀ, ಆ ಕಡೆ ಇಡ್ಬೇಕಂತ ಅನ್ಕೊಂಡೆ ಅದ್ರ ಬಾಜುನ. ಮತ್ತು ಇಲ್ಲೇ ಒಂದು ಸ್ವಲ್ಪ ಇಟ್ರಿ ಒಂದೆರಡು. ಮತ್ತು ಇಲ್ಲೇ ತಳಗೆ ಬಂದ್ರೆ ಇಲ್ಲೊಂದು ಕಿಟಕಿ ಅದ ರೀ ಈ ಕಡೆ ಒಂದು. ಮತ್ತು ಇಲ್ಲಂದ್ರೆ ಇದು ವಾಷಿಂಗ್ ಮಿಷಿನ್ ರೀ. ಅವಾಗ ಬಾಬಾರಿಗೆ ಆರಾಮಿಲ್ದಾಗ ತಂದಿಟ್ಟಿದ್ದೇವಲ್ಲ ರೀ, ಅದನ್ನು ಮನ್ಯಾಗ ಅದ ರೀ. ಮತ್ತು ನಮ್ಮ ಸಮ್ಮಗೂ ಮನೆ ಒಂದು ಸ್ವಲ್ಪ ಹಚ್ಚ್ರಿ ಅಂತಂದ್ರಿ, ಒಂದು ಸ್ವಲ್ಪ ಹಚ್ಚಿಕೆ ಇಟ್ಟು ಬಿಟ್ಟಿನಿ ರೀ ಅಲ್ಲೇ. ಇದೊಂದು ಮಿಕ್ಸಿ ರೀ, ಈಚೆ ಕಡೆಗೆ ಇಟ್ಟಿನಿ ರೂಮ್ನಾಗೆ. ಇದು ಒಂಥರ ಗ್ರೈಂಡರ್ ರೀ. ಇದು ಮಿಕ್ಸಿ ಮತ್ತು ಗ್ರೈಂಡರ್ ಎರಡು ಒಂದೇ ಕಡೆಗೆ ಇಟ್ಟೀನಿ. ಅದು ಒಂದು ತವಾ ತೊಗೊಂಡಿದ್ನಲ್ರಿ, ಅದನ್ನು ಅಲ್ಲಿ ಸಿಗಿ ಹಾಕ್ಬಿಟ್ಟಿನಿ. ಇಲ್ಲೇ ಮ್ಯಾಲ ಅಂತಂದ್ರೆ ಎರಡು ಟಾಕಿ ಇಟ್ಬಿಟ್ಟಿನಿ ರೀ. ಇಲ್ಲೊಂದಷ್ಟು ನನಗೆ ಬೇಕಾಗೋ ಸಾಮಾನುಗಳೆಲ್ಲ ತಳ ಇಟ್ಕೊಂಡ್ಬಿಟ್ಟಿನಿ ರೀ. ಅಂದ್ರೆ ಇಡ್ಲಿ ಸಸ್ಯವರಿ ಎರಡು, ದೋಸೆ ಹಂಚ, ಪಡ್ಡಿನ ಹಂಚ, ಒಂದು ಕಡಾಯಿ ಇಷ್ಟು ಇಲ್ಲಿ ಇಟ್ಕೊಂಡ್ಬಿಟ್ಟೀನಿ ರೀ. ಇದ್ರೊಳಗೆ ಅಂತಂದ್ರೆ ನಮ್ಮ ಗೌರಿಗೆ ಚುನ್ನಿ ತೊಗೊಂಬಂದಿಟ್ಟಾರ ಯಜಮಾನ್ರು. ಅಂದ್ರೆ ಚುನ್ನಿ ರೀ, ಅಂದ್ರೆ ಚುನ್ನಿ ಕೊಡ್ತೇವಲ್ರಿ ಹಾಲು ಕರಿಯೋ ಟೈಮಿಗೆ, ಅದನ್ನು ಇಟ್ಬಿಟ್ಟಾರ ಇಲ್ಲಿ. ಇಲ್ಲೇ ಬಂದ್ರೆ ಎರಡು ಬ್ಯಾರಲ್ ರೀ. ಈ ಬ್ಯಾರಲ್ ಒಳಗೆ ಅಂತಂದ್ರೆ ಬಾಂಡೆ ಸಾಮಾನು ಹಾಕಿನಲ್ರಿ ನಾನು. ಈ ಪುಟ್ಟ ಇಟ್ಬಿಟ್ಟೀನಿ ರೀ ಮ್ಯಾಲ. ಇಲ್ಲಿ ನೋಡ್ರಿ ಬಾಂಡೆ ಸಾಮಾನುಗಳು ಅವರ ಇದ್ರ ತುಂಬ ಸಣ್ಣ ಸಣ್ಣ ಬಾಂಡೆ ಸಾಮಾನೆಲ್ಲ ಇದ್ರ ತುಂಬ ಹಾಕಿಟ್ಬಿಟ್ಟೀನಿ ರೀ. ಇದು ಬ್ಯಾರಲ್ ಒಳಗೆ ಏನಪ್ಪ ಅಂತಂದ್ರೆ ಜೋಳ ರೀ. ಇಲ್ಲಿ ನೋಡ್ರಿ, ಇದೊಂದು ಬ್ಯಾರಲ್ದಾಗ ಜೋಳ ಹಾಕ್ಬಿಟ್ಟು ಇಟ್ಟೀನಿ ರೀ. ಯಾಕಂದ್ರೆ ಚೀಲದಾಗ ಅಂತಂದ್ರೆ ನುಸಿ ಅದು ಆಗ್ತಿರ್ತಾವಲ್ಲ ರೀ, ಅದಕ್ಕೆ ಈಜಿ ಬ್ಯಾರಲ್ದಾಗ ಹಾಕ್ಬಿಟ್ಟಿವಿ ನೋಡ್ರಿ. ಈಗ ಇನ್ನೊಂದು ರೂಮ್ ನೋಡಮ್ರಿ. ಈಗ ಟೋಟಲಾಗಿ 5 ರೂಮ್ ನೋಡಿದೇವ್ರಿ. ಈಗ ಮತ್ತೊಂದು ರೂಮಿಗೆ ಹೋಗಮ್ರಿ. ಈಗ ನಾವಿರೋ ಅಂಥ ರೂಮ್ ರೀ, ಅದು ಹೆಂಗೆ ಅಂತ ಹೇಳ್ರಿ. ಇಲ್ಲೇ ಹೊರಗೆ ಬಿ ನೋಡ್ರಿ, ಇಲ್ಲಿ ನಾವು ಕಿಟಕಿ ರೀ. ಇಲ್ಲೂ ಏನಾದರೂ ಸಾಮಾನು ಇಟ್ಕೋಬೋದು ರೀ ನಾವು. ಇಲ್ಲೂ ಏನಾರು ಇಡ್ತಾನೆ ಇರ್ತೇವೆ ರೀ. ಯಾಕಂದ್ರೆ ಒಂದು ಸ್ವಲ್ಪನೂ ಜಾಗ ಬಿಡಂಗಿಲ್ಲ ರೀ. ಯಾಕಂದ್ರೆ ನಿಮ್ಗಂತೂ ಗೊತ್ತಿದ್ರಿ, ನಾನು ಈ ಕಡೆ ಹೊಲ್ದ ಕೆಲಸ ಮತ್ತು ಮನೆ ಕೆಲಸ, ದನ ಕರು ಎಲ್ಲ ನೋಡ್ಕೋಬೇಕಲ್ರಿ. ಹಾಗಾಗಿ ನಾನು ಜಾಸ್ತಿ ಕ್ಲೀನಾಗಿ ಇಟ್ಕೊಳಕ್ಕಂತೂ ಆಗಂಗಿಲ್ಲ ರೀ ನನ್ನ ಕೈಲಿ. ಆದಷ್ಟು ಮಾತ್ರ ಕ್ಲೀನ್ ಇಟ್ಕೋತೀನಿ ಮನೆ. ಯಾಕಂದ್ರೆ ಕೆಲಸ ಜಾಸ್ತಿ ರೀ. ಹಾಗಾಗಿ ಅಷ್ಟೊಂದು ಕ್ಲೀನಾಗಿ ಇಡೋಕ್ಕಂತೂ ಆಗಲ್ಲ ರೀ. ನನ್ನ ಕೈಲಿ ಎಷ್ಟು ಆಯ್ತು ಅಷ್ಟು ಮಾತ್ರ ಕ್ಲೀನ್ ಇಡ್ತೀನಿ. ಇಲ್ಲೇ ಹೊರಗೆ ಬಂದ್ರೆ ಬಟ್ಟೆ ಹಾಕಕ್ಕೆ ಇಲ್ಲೊಂದೆರಡು ಜಂಪ ಕಟ್ಬಿಟ್ಟಿನಿ ರೀ ಮ್ಯಾಲ. ಈಗ ನೋಡ್ರಿ ನಾವು ಇರುವಂಥ ರೂಮ ತೆರಿಲಿಕತ್ತೀನಿ ರೀ. ಇದು ಒಂದು ಸ್ವಲ್ಪ ಜಲ್ದಿ ತೆರಲಾಗ್ಯದ್ರಿ ಈಗ ಬಾಕಲು, ಯಾಕಂದ್ರೆ ಕಲರ್ ಅದನ್ನು ಹಿಡ್ದ ಸ್ವಲ್ಪ ಬಾಕಲು ಹಿಡೀತದ್ರಿ ಇದು. ಫಸ್ಟ್ ದೇವ್ರ ಜಗಲಿಂತ ಸ್ಟಾರ್ಟ್ ಮಾಡ್ತೀನಿ ರೀ. ದೇವ್ರ ಜಗಲಿ ಲುಕ್ ನೋಡ್ರಿ ಹೆಂಗೆ ಕಾಣ್ಸಕತ್ತ ಹೊಸ ಲುಕ್ಕಾಗಿ. ದೇವ್ರ ಜಗಲಿಗೆ ಇಲ್ಲೊಂದು ಸ್ವಲ್ಪ ಚಾಕ್ಲೇಟ್ ಕಲರ್ ಮಾಡಿ ಒಂದು ಸ್ವಲ್ಪ ಸೂರ್ಯ ಚಂದ್ರಮ ಇಳಿಸ್ಬಿಟ್ಟಿನಿ ರೀ ನಾನು. ಭಾಳ ಅಂದ್ರೆ ಭಾಳ ಚಂದ ಕಾಣ್ಸಕತ್ತಿರ ಸೂರ್ಯ ಚಂದ್ರಮ ಇಳಿಸಿದ ಮೇಲೆ. ಮತ್ತು ಜಗಲಿ ಕಟ್ಟಿಗ್ನು ಫುಲ್ ಕಲರ್ ಮಾಡಿಬಿಟ್ಟು ನೋಡ್ರಿ ಈ ರೀತಿ. ನೋಡ್ರಿ ಹೆಂಗೆ ಕಾಣ್ಸಕತ್ತದ ರೀ ದೇವ್ರ ಜಗಲಿ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸಾಯಿಬನ್ ಫೋಟೋ ಭಾಳ ಬರ್ ನಮ್ಮ ಬಾಬರ ಹಂಗೆ ಒಂದೊಂದು ಯಾವ ಫೋಟೋ ಚಂದ ಕಾಣ್ತಾವ ಅಂತಂದು ಇಟ್ಬಿಡ್ತೀರಿ ಅವರು. ಸಾಯಿಬನ್ ಫೋಟೋ ಎರಡು ಅವ ರೀ, ಪರಮಾತ್ಮನ ಫೋಟೋ ಮತ್ತು ಅಲ್ಲೇ ಲಿಂಗದ ಫೋಟೋ ಅದ ರೀ. ಅಲ್ಲೇನು ತಳ ಕಾಣಿಸ್ತಲ್ರಿ ಅದು ಬಡ್ದಾಳ ಚೆನ್ನಮಲ್ಲೇಶ್ವರ ಫೋಟೋ ರೀ ಅದು.
ಇಲ್ಲೇ ಬಂದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಫೋಟೋ ರೀ. ಮತ್ತು ಏನಂತಾರೆ ಕನಕದಾಸ್ ಫೋಟೋ, ಇವೆರಡು ಫೋಟೋ ಅವ ರೀ. ನಾನು ಅಲ್ಲೇ ನಾನು ಬಳಿಯೋದು ಅಲ್ಲೇ ಮ್ಯಾಲೆ ಸಿಗಿಸ್ಬಿಟ್ಟಿನಿ. ಇದು ಅಂತಂದ್ರೆ ಕೊಬ್ಬರಿ ಗೀರೋ ಮಣಿ ಮತ್ತು ಅದು ಅಡ್ಡಣಿ ಅಂತ ಕರಿತೇವ್ರಿ ನಾವು, ಅದೊಂದು ಅಲ್ಲೇ ಸಿಗ್ಸೀನಿ ರೀ. ಇಲ್ಲೊಂದು ಫೋಟೋ ರೀ, ದರ್ಗಾ ಫೋಟೋ ಅದ ರೀ ಇದು. ಹದ್ರಿ ಖಾಜಿ ಸಾಬನ್ ಫೋಟೋ ರೀ ಇದು. ಮತ್ತೀಗ ಮ್ಯಾಲಿಂದ ತೋರಿಸ್ತೀನಿ ರೀ. ಅಲ್ಲೊಂದು ಸ್ವಲ್ಪ ಬಾಂಡೆಗಳು ಹಾಕೊಂಡಿನಿ ರೀ ನಾನು, ಅಂದ್ರೆ ತಳಗೆ ಬೇಕಾಗೋ ಬೇಕಾಗೋ ಈಚ ಕಡೆ ರೂಮ್ನ್ಯಾಗ ಅಲ್ಲೊಂದು ಸ್ವಲ್ಪ ಹಾಕಿನಿ ರೀ. ಬಾಂಡೆಗಳು ಪೂರ್ತಿ ಒಳಕಾಗ್ಬಿಟ್ಟವ್ರಿ, ಗಂಗಳ ಅದು ಇದು ಹಾಕಿನಿ ರೀ, ಫುಲ್ ಒಳಕಾಗ್ಬಿಟ್ಟವ್ರಿ. ಇಲ್ಲೇ ಅಂತಂದ್ರೆ ಒಂದು ಲೈಟು, ಇಲ್ಲಂತೂ ಜಾಯ ಪೂರ್ತಿ ಖುಲ್ಲನೇ ಇಟ್ಟಿವ್ರಿ. ಇಲ್ಲೇ ಬಂದ್ರೆ ಒಂದು ಎರಡು ಬಟ್ಟೆ ಗಂಟ್ರಿ, ಮತ್ತು ಇದೊಂದು ಮಂಡಾಳ ಚೀಲ ಇದಿಷ್ಟು ಇಲ್ಲಿ ಮ್ಯಾಲೆ ಹಾಕ್ಬಿಟ್ಟಿದೇವ್ರಿ. ಮತ್ತು ಇಲ್ಲಿಂದ ತಳಗೆ ಬಂದ್ರೆ ಇಲ್ಲಿ ನೋಡ್ರಿ ಮೆಣಸಿನ್ಕಾಯಿ ರೀ, ಒಣ ಮೆಣಸಿನ್ಕಾಯಿ ತಂದಿಟ್ಟಾರ ಯಜಮಾನ್ರು. ಇದು ಡಬ್ಬಿ ರೀ, ಇದಕ್ಕೆ ಚಾರ್ಜ್ ಮಾಡಿ ಇಟ್ರನ ರಾತ್ರಿಗೆ ನಮ್ಮ ಮನೆಗೆ ಲೈಟ್ ರೀ. ಈಗ ನೋಡ್ರಿ ಡಬ್ಬಿಗೆ ಚಾರ್ಜ್ ಹಚ್ಚೀನಿ ರೀ, ಇಲ್ಲೇ ನಾನು ಚಾರ್ಜಿಂಗ್ ಆಗ್ಲಾಕತ್ತದ ರೀ. ಇಲ್ಲಿ ಎರಡು ಪವರ್ ಬ್ಯಾಂಕ್ ಹಚ್ಬಿಟ್ಟಿನಿ ರೀ, ಯಾಕಂದ್ರೆ ಫೋನ್ಗಳಿಗೆ ಚಾರ್ಜ್ ಬೇಕಲ್ರಿ. ಇರೋದ ಲೈಟ 6 ಗಂಟೆ ಅಷ್ಟೇ ರೀ. ಪವರ್ ಬ್ಯಾಂಕ್ ಚಾರ್ಜ್ ಮಾಡಿ ಇಟ್ಕೊಂಡ್ರೆ ನಮ್ಮ ಮೊಬೈಲ್ ಚಾಲು ಇರ್ತಾವೆ, ಇಲ್ಲಿಕಪ್ಪ ಅಂದ್ರೆ ಮೊಬೈಲ್ ಸ್ವಿಚ್ ಆಫ್ ಬಿದ್ದು ಬಿಡ್ತಾವೆ ರೀ. ಇದೊಂದು ಡಬ್ಬಿ ಚಾರ್ಜ್ ಮಾಡ್ಕೊಂಡೇವು ಅಂತಂದ್ರೆ ರಾತ್ರಿ ಲೈಟ್ ಇರ್ತಾವೆ ರೀ. ಮತ್ತು ಇಲ್ಲೇ ಬಂದ್ರೆ ಇಲ್ಲೊಂದಷ್ಟು ಡಬ್ಬಿಗಳು ಇಟ್ಕೊಂಡಿನಿ ರೀ. ನಮಗೆ ಅಂದ್ರೆ ಈಗ ಅಕ್ಕಿ ಒಂದು ಡಬ್ಬಿ ಒಳಗೆ ಅಕ್ಕಿ ಅವ ರೀ, ಒಂದು ಡಬ್ಬಿ ಒಳಗೆ ಹಿಟ್ಟು ರೀ. ಹಿಂಗೆ ನಮಗೇನು ಬೇಕಾಗ್ತಾವ ಅವೆಲ್ಲ ಹಾಕೊಂಡ್ಕೊಂಡಿರಿ. ಇದ್ರೊಳಗೆ ಭೀ ಏನಾರು ನನಗೆ ಬೇಕಾವ ಸಾಮಾನು, ಇದು ನಿರ್ಮಾ ಪ್ಯಾಕೆಟ್ ರೀ. ಇವು ಒಂದಷ್ಟು ಇಲ್ಲೇ ಇಟ್ಕೊಂಡ್ಬಿಟ್ಟೀನಿ ರೀ. ಇಲ್ಲೇ ತಳಗೆ ಭೀ ಒಂದಷ್ಟು ಅಲ್ಮಾರಿ ಅದ ರೀ, ಇಲ್ಲಿನೂ ಖುಲ್ಲ. ಇದು ಎಣ್ಣೆ ಡಬ್ಬಿ ಅದ ರೀ. ಎಣ್ಣೆ ಅಂತಂದ್ರೆ ಹಿಂಗೆ ದೊಡ್ಡ ಡಬ್ಬಿನೇ ತೊಗೊಂಬರ್ತಾರೆ, ಯಾಕಂದ್ರೆ ಸ್ವಲ್ಪ ಸ್ವಲ್ಪ ಅಂದ್ರೆ ಪಾರ್ ಬರಂಗಿಲ್ಲ ಎಣ್ಣೆ ಅಂತೇಳಿ ದೊಡ್ಡ ಡಬ್ಬಿನೇ ತೊಗೊಂಬಂದ್ಬಿಡ್ತಾರೆ ಯಜಮಾನ್ರು. ಇಲ್ಲ ಅಂತಂದ್ರೆ ಈ ಸಣ್ಣ ಅಲ್ಮಾರಿ ಒಳಗೆ ನನಗೆ ಅಡ್ಗೆ ಬೇಕಾಗೋ ಐಟಮ್ಗಳು ಇಟ್ಕೋತೀನಿ ರೀ ನಾನು. ಹಾಗೇನೆ ಒಂದಷ್ಟು ಬಾಟಲ್ಗಳು ಇಟ್ಕೊಂಡಿನಿ ರೀ. ಅಂದ್ರೆ ಸಮೃದ್ಧಿದು ಸಾಮಾನು ಬಾಟಲ್ಗಳು ಅವ ರೀ ಅವು. ಇಲ್ಲೇನು ಕಾಣಿಸ್ತಲ್ರಿ ಅವು ಬಾಟಲ್ ಅವು ರೀ. ಇವೆಲ್ಲ ನನಗೆ ಅಡ್ಗೆ ಬೇಕಾಗೋ ಸಾಮಾನುಗಳ ಇದಿಷ್ಟು ಕಡೆಗೆ ಇಟ್ಕೋತೀನಿ ರೀ ನಾನು. ರೆಸಿಪಿ ಮಾಡ್ಲಕ್ಕೆ ಬೇಕಾದ್ರೆ ಅಷ್ಟು ಅವು ತೊಗೋತೀನಿ ರೀ. ಇಲ್ಲ ಅಂತಂದ್ರೆ ಮ್ಯಾಲ ಒಂದಷ್ಟು ಸ್ಟೀಲಿನ ಡಬ್ಬಗಳು ರೀ. ಎಲ್ಲ ಮನೆಗೆ ಅಂತಂದ್ಮೇಲೆ ಈಗ ಪುಟಾಣಿ ಶೇಂಗಾ ಎಲ್ಲ ಒಂದೊಂದು ಡಬ್ಬಿಗಳ್ದಾಗ ಹಾಕೊಂಡು ಇಟ್ಕೊಂಡ್ಬಿಡ್ತೀನಿ ರೀ. ಇದ್ರೊಳಗೆ ಅಂತಂದ್ರೆ ಅಕ್ಕಿ ತಗೊಂಡ್ಬಿಡ್ತೀನಿ ರೀ, ದಿನ ಹಾಕಕ್ಕೆ ಅನ್ನಕ್ಕೆ ಅಕ್ಕಿ ಓಡ್ರಿ. ಇವೆಲ್ಲ ಎಣ್ಣೆ ಡಬ್ಬಿ ಅವು ಇವು ನೋಡ್ರಿ ಇಲ್ಲಿ ತನಕ. ಇಲ್ಲ ಅಂತಂದ್ರೆ ನಾವು ಮಾಡಿದ ಅಡುಗೆ ಇರ್ತಲ್ಲ ರೀ, ತಳಗಿಡೋ ಬದ್ಲಿ ನಾನು ಇಲ್ಲಿ ಅಲ್ಮಾರಿ ಖುಲ್ಲ ಇರ್ತದೆ ರೀ. ಈ ಅಲ್ಮಾರಿ ಒಳಗೆ ಎಲ್ಲಷ್ಟು ಅಡುಗೆ ಸಾಮಾನುಗಳು ಇಟ್ಕೊಂಡ್ಬಿಡ್ತೀನಿ ನೋಡ್ರಿ ಇಲ್ಲಿ. ಅಂದ್ರೆ ಈಗ ಹಾಲು ಅವೆಲ್ಲ ಇಲ್ಲೇ ಇಟ್ಬಿಟ್ಟಿನಿ ರೀ ಅಲ್ಮಾರಿದಾಗ. ಸಕ್ರೆ ಪತ್ತಿ ಹಾಲು ಎಲ್ಲ ಇಟ್ಬಿಟ್ಟಿನಿ ರೀ. ನಮ್ದು ಗ್ಯಾಸಿನ ಕಟ್ಟಿ ಅದು ಏನಿಲ್ಲ ರೀ, ಅದೊಂದು ಏನಂತಾರೆ ಗ್ಯಾಸ್ ಸಿಲಿಂಡ್ರ್ ಎಲ್ಲ ತಳಗಿಟ್ಟಿದ್ದೆ ನೋಡ್ರಿ. ರೊಟ್ಟಿ ನೋಡ್ರಿ, ಸಜ್ಜಿ ರೊಟ್ಟಿ ಬರ್ದಿಟ್ಟಿನಿ ಇವತ್ತು. ಇಲ್ಲೇ ನೋಡ್ರಿ ಗ್ಯಾಸ್ ಒಲಿ ರೀ ಇಲ್ಲೇ, ಅದ್ರ ಮೇಲೂ ಅಡುಗೆ ಸಾಮಾನುಗಳು ಹೇರ್ಬಿಟ್ಟಿನಿ ರೀ. ಮತ್ತು ಇಲ್ಲೇ ನೋಡ್ರಿ ಬಾಂಡೆ ಸ್ಟ್ಯಾಂಡ್ ರೀ ಇದು. ಇಲ್ಲೇ ದೇವ್ರ ಜಗಲಿ ಪಕ್ಕನೇ ಇದು ಬಾಂಡೆ ಸ್ಟ್ಯಾಂಡ್ ಅದ ರೀ. ನೋಡ್ರಿ ಬಾಂಡೆ ಸ್ಟ್ಯಾಂಡ್ನಾಗ ಬಾಂಡೆಗಳು ಇಷ್ಟ ಇಟ್ಕೊಂಡಿನಿ ನಾನು, ಜಾಸ್ತಿ ಬಾಂಡೆಗಳನ್ನ ಇಟ್ಕೊಂಡಿಲ್ಲ ರೀ. ನಮಗೆ ಎಷ್ಟು ಹತ್ತವ ಅಷ್ಟು ಬಾಂಡೆಗಳು ಇಟ್ಕೊಂಡೇನಿ ರೀ. ಚಾ ವಾಟಿ ಮಾತ್ರ ಬಕ್ಕು ಇಟ್ಕೊಂಡೇನಿ ರೀ, ಯಾಕಂದ್ರೆ ಚಾ ಯಾವಾಗಲೂ ನಮ್ಮ ಮನ್ಯಾಗ ಜಾಸ್ತಿ ರೀ ಮಾಡೋದ, ಅದಕ್ಕೆ ಚಾ ವಾಟಿ ಅಷ್ಟು ಜಾಸ್ತಿ ಇಟ್ಕೊಂಡಿನಿ ರೀ. ಗಂಗಳಗಳು ಇಲ್ಲೇ ಒಂದು ಲೈನಾಗಿ ಒಂದು ಲೈನ್ ಇಟ್ಕೊಂಡ್ಬಿಟ್ಟಿನಿ, ಜಾಸ್ತಿ ಏನು ಸಾಮಾನು ಇಟ್ಟಿಲ್ಲ ರೀ. ಇದಿಷ್ಟು ಇಟ್ಕೊಂಡು ನೋಡ್ರಿ, ಸಾಮಾನುಗಳು ಎಷ್ಟು ಬೇಕತ್ತ ಅಷ್ಟ ಬಳಸೀನಿ ರೀ. ಉಳ್ದಿವೆಲ್ಲ ಕಟ್ಟಿಟ್ಬಿಟ್ಟಿನಿ ರೀ. ನೋಡಿದ್ರಲ್ರಿ ಫ್ರೆಂಡ್ಸ ಹೊಸ ಮನೆ ಲುಕ್ ಹೆಂಗದ ಅಂಥೇಳಿ. ಈ ಹೊಸ ಮನೆ ಎಲ್ಲ ಚೇಂಜ್ ಮಾಡಿರೋದ ಹೊಲದ ಮಾಲಕರು ರೀ. ಇವಕ್ಕೆಲ್ಲ ಕಿಟಕಿ ಬಾಕ್ಲು ಪ್ರತಿಯೊಂದಕ್ಕೂ ಕಲರ ಮಾಲಕರು ಮಾಡ್ಸ್ಯಾರಿ, ಹೊಲದ ಮಾಲಕರು ರೀ. ನಾವು ಬರೀ ಇಲ್ಲಿ ಕೆಲಸ ಮಾಡೋರು ಅಷ್ಟೇ ರೀ, ಎಲ್ಲ ಹೊಲದ ಮಾಲಕರದ್ರಿ ಮನೆ. ಮಾಲಕರು ಹೊಲದಾಗ ಇರ್ತೇವಲ್ರಿ, ಅವ್ರದ ಮನ್ಯಾಗ ಇರೋದ್ರಿ. ನಾವು ಇಲ್ಲಿ ಈ ಎಷ್ಟು ದಿವಸ ಹೊಲದೊಳಗೆ ಕೆಲಸ ಮಾಡ್ತೇವೆ ಅಷ್ಟು ದಿವಸ ಮಾಲಕ್ರ ಮನ್ಯಾಗ ಇರೋದ್ರಿ. ನಮ್ಮ ಸಮೃದ್ಧಿ ಅಳ್ಳಕತ್ತಾಳ್ರಿ, ಈಗ ಆಕಿ ಸಮಾಧಾನ ಮಾಡ್ತಿದ್ರಿ.